ನಮಸ್ಕಾರ ಸ್ನೇಹಿತರೆ, ಈ ದಿನ F L N ಅಡಿಯಲ್ಲಿ ಓದುವ ಕೌಶಲದ ಬಗ್ಗೆ ನಾವು ಮಾತಾಡೋಣ. ಹಿಂದಿನ ಒಂದು ಎಪಿಸೋಡಲ್ಲಿ ನಾವು ಲಿಸ್ನಿಂಗ್ ಮತ್ತು ಸ್ಪೀಕಿಂಗ್ ಬಗ್ಗೆ ನಾವು ಮಾತಾಡಿದ್ವಿ. ಆಲಿಸುವ ಕೌಶಲ ಮತ್ತು ಎಲ್ ಎಸ್ ಆರ್ ಡಬ್ಲ್ಯೂ ನಿಮಗೆ ಗೊತ್ತಿದೆ, ಲಿಸ್ನಿಂಗ್, ಸ್ಪೀಕಿಂಗ್, Reading, ರೈಟಿಂಗ್ ಈ ನಾಲ್ಕು ಕೌಶಲಗಳಿದ್ದಾವೆ. ಈ ಹಿಂದಿನ ಒಂದು ವಿಡಿಯೋದಲ್ಲಿ ನಾವು ಲಿಸ್ನಿಂಗ್ ಮತ್ತು ಸ್ಪೀಕಿಂಗ್ ಬಗ್ಗೆ ನಾವು ಚರ್ಚೆ ಮಾಡಿದ್ವಿ. ಆಲಿಸುವುದು ಮತ್ತು ಮಾತನಾಡುವಂತಹ ಕೌಶಲ ಮೌಖಿಕ ಭಾಷಾಭಿವೃದ್ಧಿಯಲ್ಲಿ ಎಷ್ಟು ಮುಖ್ಯ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ವಿ. ಈ ದಿನ ಓದುವ ಕೌಶಲದ ಬಗ್ಗೆ ನಾವು ಚರ್ಚೆ ಮಾಡೋಣ. Reading skills, foundational literacy and ನ್ಯೂಮರಸಿಯಲ್ಲಿ ಬಹಳ ಮುಖ್ಯವಾಗಿ ಈ ಒಂದು ಬುನಾದಿ ಸಾಕ್ಷರತೆಯಲ್ಲಿ ಓದುವ ಕೌಶಲ ಬಹಳ ಮುಖ್ಯ ಇರತಕ್ಕಂಥದ್ದು. ಇದರೊಳಗಡೆ ನಾವು ಗಮನಿಸಿದಾಗ ಬಾಲವಾಟಿಕ ಯು ಕೆ ಜಿ ಅಂತ ಏನಂತೀವಿ, ಇದರಲ್ಲಿ ನಾಲ್ಕು ಕಲಿಕಾ ಫಲ ಬರುತ್ತೆ. ತರಗತಿ ಒಂದರಲ್ಲಿ ಮೂರು ಕಲಿಕಾ ಫಲ ಬರುತ್ತೆ, ತರಗತಿ ಎರಡರಲ್ಲಿ ಮೂರು ಕಲಿಕಾ ಫಲ ಬರುತ್ತೆ. ಇದು ನಮಗೆ ಡಿ ಎಸ್ ಸಿ ಆರ್ ಟಿಯಿಂದ ಕೊಟ್ಟಿರ್ತಕ್ಕಂಥದ್ರಲ್ಲಿ ಈ ಮೂರು ಮಾತ್ರ ಕೊಟ್ಟಿದ್ದಾರೆ. ಆದರೆ ಈ ನಾಲ್ಕು ಮತ್ತು ಈ ಮೂರು ಕಲಿಕಾ ಫಲಗಳನ್ನು ನಾವು ಅವಲೋಕಿಸಿ ಅವುಗಳನ್ನು ವಿದ್ಯಾರ್ಥಿಗಳು ಈಗಾಗಲೇ ಎರಡನೇ ತರಗತಿ ಪಾಸಾಗಿ ಮೂರನೇ ತರಗತಿ ಅಥವಾ ಏಳು ಎಂಟಕ್ಕೆ ಎಲ್ಲೋ ಬಂದಿರ್ಬೋದು ಅವರು. ಆವಾಗ ನಾವು ಈ ಕಲಿಕಾ ಫಲಗಳನ್ನು ನಾವು ಗಮನಿಸಬೇಕಾಗತ್ತೆ ಇವನ್ನ. ಯಾಕೆ ಅಂತ ಹೇಳಿದ್ರೆ ಇವು ಗ್ರೇಡೆಡ್ ಆಗಿದ್ದಾವೆ. ಅಂದರೆ ಇವು ಈ ಕಲಿಕಾ ಫಲಗಳು ಸಾಧನೆ ಆದಾಗ ಇವು ಏಳು ಮತ್ತು ಇವು ಸಾಧನೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ದರಿಂದ ಈ ಹತ್ತು ಕಲಿಕಾ ಫಲಗಳಲ್ಲಿ ನಾವು ಓದುವ ಕೌಶಲಗಳಲ್ಲಿ ಈ ನಾಲ್ಕನ್ನು ನಾವು ಗಮನಿಸಿದರೆ ಮೊದಲಿಗೆ ನೀವು ನೋಡಬಹುದು ಐದರಿಂದ ಆರು ವರ್ಷ ಬಾಲವಾಟಿಕ ಮಗುವಿನ ಒಂದು ವಯಸ್ಸು. ಸೊ ಈ ಹಂತದಲ್ಲಿ ಏನು ಅಂತ ಹೇಳಿದ್ರೆ ಈ ನಾಲ್ಕು ಕಲಿಕಾ ಫಲಗಳನ್ನು ನಾವು ಗಮನಿಸೋದಾದರೆ ಪುಸ್ತಕಗಳನ್ನು ಆಸಕ್ತಿಯಿಂದ ನೋಡ್ತಾರೆ, ಚಿತ್ರಗಳನ್ನು ಗಮನಿಸ್ತಾರೆ. ಮೊದಲು ಬರೀ ಇಲ್ಲಿ ಆಸಕ್ತಿಯಿಂದ ಪುಸ್ತಕಗಳನ್ನು ನೋಡುವಂಥದ್ದು, ಅಲ್ಲಿ ಅದರಲ್ಲಿ ಆ ಒಂದು ಚಿತ್ರಗಳನ್ನು ಗಮನಿಸ್ತಾರೆ ಅವರಲ್ಲಿ. ಸೊ ಇದನ್ನು ಮತ್ತು ಅದನ್ನು ಓದಲಿಕ್ಕೆ ಪ್ರಯತ್ನಿಸ್ತಾರೆ, ಓದೋಕ್ಕೆ ಬರಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರಿಗಿನ್ನೂ ಅಕ್ಷರಗಳು ಗೊತ್ತಿರಲ್ಲ, ಅಂದರೆ ಪರಿಚಯ ಆಗಿರಲ್ಲ. ಇದು ಒಂದು ಕಲಿಕಾ ಫಲ. ಎರಡನೇದು ನೋಡಿದ್ರೆ ಅನೇಕ ಪದಗಳು ಪುನರಾವರ್ತನೆ ಆಗ್ತಾ ಇರುತ್ತೆ ಆ ಮಕ್ಕಳಿಗೆ. ಸೊ ಇವುಗಳನ್ನು ಅವನ್ನು ಓದಲಿಕ್ಕೆ, ಪುನರಾವರ್ತಿತ ಪದಗಳನ್ನು ಓದಲಿಕ್ಕೆ ಪ್ರಯತ್ನಿಸ್ತಾರೆ. ಮೂರನೇದು ಬಹಳ ಮುಖ್ಯವಾಗಿರುವಂಥದ್ದು ಅಕ್ಷರ ಮತ್ತು ಶಬ್ದದ ನಡುವೆ ಇರುವಂತಹ ಒಂದು ಜೋಡಣೆಯನ್ನು, ಆ ಅಂತ ಹೇಳಿದ್ರೆ ಆ ಆ ಅನ್ನುವಂಥ ಅಕ್ಷರಕ್ಕೆ ಆ ಒಂದು ಶಬ್ದ ಏನಿದೆಯಲ್ಲ ಅದಕ್ಕೆ ಜೋಡಣೆ ಮಾಡೋದನ್ನು ಅವರು ಕಲಿತಾರೆ. ಮತ್ತು ಇನ್ನು ನಾಲ್ಕನೇದು ನಾವು ನೋಡಿದಾಗ ಎರಡರಿಂದ ಮೂರು ಸರಳ ಅಕ್ಷರಗಳನ್ನು ಹೊಂದಿರತಕ್ಕಂಥ ಒಂದು ಸರಳ ಪದಗಳನ್ನು ಅವರು ಏನು ರಚನೆ ಮಾಡೋದನ್ನು ಕಲಿತಾರೆ. ಉದಾಹರಣೆಗೆ ಮ ರ ಮರ ಈ ರೀತಿಯಲ್ಲಿ. ಸೊ ಈ ನಾಲ್ಕು ಕಲಿಕಾ ಫಲಗಳೇನಿದೆಯವಲ್ಲ ಇವು ಬಾಲವಾಟಿಕಾದಲ್ಲಿ ಸಾಧನೆ ಆಗಬೇಕಾಗಿರುವಂಥದ್ದು. ಇನ್ನು ತರಗತಿ ಒಂದಕ್ಕೆ ನಾವು ಬಂದರೆ ಇಲ್ಲಿ ನಾವು ಹೇಳಿದ್ವಿ ಮೂರು ಕಲಿಕಾ ಫಲಗಳಿದ್ದಾವೆ ಅಂತ ಹೇಳಿದ್ವಿ ನಾವು. ಮುಕ್ ಮುಖ್ಯವಾಗಿರೋಂದರೆ ಗಟ್ಟಿಯಾಗಿ ಓದ್ ಓದುವಂತಹ ಮತ್ತು ಕಥನವ ಸನ್ನಿವೇಶಗಳಲ್ಲಿ ತರಗತಿಯಲ್ಲಿ ಶಿಕ್ಷಕರು ಕಥೆಯನ್ನು ಹೇಳ್ತಾ ಇರ್ತಾರೆ, ಅಂತಹ ಸನ್ನಿವೇಶದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸ್ತಾರೆ. ಪರಿಚಿತ ಕಥೆಗೆ ಅಭಿನಯವನ್ನು ಮಾಡ್ತಾರೆ. ಅಂದರೆ ಅಲ್ಲಿ ಆಲಿಸ್ತಾರೆ. ಇಲ್ಲಿ ನೋಡಿ ಲಿಸ್ನಿಂಗ್ ಆ್ಯಂಡ್ ಸ್ಪೀಕಿಂಗ್ ಅಂತ ಹೇಳಿದ್ನಲ್ಲ, ಆಲಿಸ್ಬಿಟ್ಟು ಅದನ್ನು ಅರ್ಥ ಮಾಡ್ಕೊಂಡು ಅಭಿನಯ ಮಾಡುವಂಥದ್ದು ಮಾಡ್ತಾರೆ. ಎರಡನೇ ಎರಡನೇದಕ್ಕೆ ಹೋದರೆ ಹೊಸ ಪದ ಏನಿದೆಯಲ್ಲ ಅದಕ್ಕೆ ಒಂದು ಧ್ವನಿ ಮತ್ತು ಧ್ವನಿ ಸಂಕೇತ ಏನಿದೆಯಲ್ಲ ಅದನ್ನು ಅವರು ಅರ್ಥ ಮಾಡ್ಕೊಳ್ತಾರೆ. ಧ್ವನಿ ಸಂಕೇತ, ಹೊಸ ಪದಗಳಿಗೆ ಆ ಒಂದು ಧ್ವನಿ ಸಂಕೇತ ಏನಿರುತ್ತೆ ಅದು ಗೊತ್ತಾಗುತ್ತೆ ಅವ್ರಿಗೆ. ಮೂರನೇ ಕಲಿಕಾ ಫಲವನ್ನು ಗಮನಿಸಿದರೆ ಪರಿಚಿತವಲ್ಲದ ಪಠ್ಯ, ಅಂದರೆ ತರಗತಿಯ ಅವರು ಪಠ್ಯಪುಸ್ತಕಕ್ಕಿರೋಂಥ ಪಠ್ಯ ಅಲ್ಲ, ಹೊರಗಡೆ ಬೇರೆ ಪಠ್ಯ ಏನಂದರೆ ಒಂದು ಯಾವುದಾದ್ರು ಒಂದು ಕಥೆ ಪುಸ್ತಕನೋ ಅಥವಾ ಇನ್ನಿದ್ರೆ ಯಾವುದಾದ್ರೂ ಒಂದು ಸರಳವಾಗಿರ್ತಕ್ಕಂಥ ಪಠ್ಯವನ್ನು ನಾಲ್ಕು ಐದು ಸರಳ ಪದ ಇರ್ತಕ್ಕಂಥ ಒಂದು ಚಿಕ್ಕ ವಾಕ್ಯವನ್ನು ಓದೋದನ್ನು ಅವರು ಕಲ್ತ್ ಕಲಿತಾರೆ ಈ ಒಂದು ತರಗತಿ ಒಂದರಲ್ಲಿ. ಇನ್ನು ತರಗತಿ ಎರಡಕ್ಕೆ ಬಂದಾಗ ಈ ಮೂರು ಕಲಿಕಾ ಫಲಗಳಿದ್ದಾವೆ. ಈ ಮೂರು ಕಲಿಕಾ ಫಲಗಳನ್ನು ನಾವು ಗಮನಿಸಿದರೆ ಮುಖ್ಯವಾಗಿ ಸಾಹಿತ್ಯ, ಮಕ್ಕಳ ಸಾಹಿತ್ಯ ಇರಬಹುದು ಅಥವಾ ಅವ್ರಿಗೆ ಎರಡನೇ ತರಗತಿ ಇರ್ತಕ್ಕಂಥ ಪಠ್ಯಪುಸ್ತಕ ಇರಬಹುದು. ಆ ಕಥೆಯನ್ನು ಓದ್ತಾರೆ ಮತ್ತು ಕಥಿಸುವ ಕಥಿಸ್ತಾರೆ, ಅಂದರೆ ಅವ್ರು ಹೇಳ್ತಾರೆ ಅದನ್ನು. ಅದು ಒಂದು ಮೊದಲನೇ ಒಂದು. ಎರಡನೇ ಕಲಿಕಾ ಫಲವನ್ನು ನೋಡಿದಾಗ ಕೊಟ್ಟಿರುವ ಪದದ ಅಕ್ಷರಗಳಿಂದ ಹೊಸ ಪದವನ್ನು ರಚಿಸ್ತಾರೆ. ಒಂದಷ್ಟು ಪದಗಳನ್ನ ಕೊಟ್ಟರು ಕೊಟ್ಟರು ನೀಡ್ತಾರೆ, ನೀಡಿಬಿಟ್ಟು ಯಾವುದಾದ್ರೂ ಪದಗಳನ್ನು ನೀವು ರಚನೆ ಮಾಡಿ ಅಂತ ಹೇಳಿದರೆ ಆ ಅಕ್ಷರಗಳನ್ನು ಉಪಯೋಗಿಸ್ಕೊಂಡು ಅರ್ಥ ಇರುವಂತಹ ಪದಗಳನ್ನು ರಚನೆ ಮಾಡುವಂಥದ್ದು ಎರಡನೇ ಕಲಿಕಾ ಫಲ. ಮೂರನೇದು ಆರರಿಂದ ಎಂಟು ವಾಕ್ಯ ಇರ್ತಕ್ಕಂಥ ಸರಳ ಪದವನ್ನು ಅವರು ಹೊಂದಿ ಅವನ್ನು ಬಳಸ್ಕೊಂಡು ಪರಿಚಿತವಲ್ಲದ ಒಂದು ಪಠ್ಯವನ್ನು ಗ್ರಹಿಸಿ ಸ್ಪಷ್ಟತೆ ಮತ್ತು ನಿರರ್ಗಳತೆಯೊಂದಿಗೆ ಓದ್ತಕ್ಕಂಥದ್ದು. ಅಂದರೆ ಸರಾಗವಾಗಿ ಅವರು ಆರರಿಂದ ಎಂಟು ವಾಕ್ಯ ಇರ್ತಕ್ಕಂಥ ಒಂದು ಸ್ಮಾಲ್ ಪ್ಯಾರಾಗ್ರಾಫನ್ನು ಓದುವಂತಹ ಮಟ್ಟಿಗೆ ಅವರು ತಯಾರಾಗ್ತಾರೆ ಅನ್ನುವಂಥದ್ದು. ಈ ಕಲಿಕಾ ಫಲಗಳನ್ನು ಸಾಧನೆ ಮಾಡೋದು ಹೇಗೆ ಅನ್ನೋದನ್ನು ನಾವು ಗಮನಿಸಿದರೆ ಬಹಳ ಮುಖ್ಯವಾಗಿ ಈ ನಾಲ್ಕು ಸಹ, ಅಂದರೆ ಈ ಹತ್ತು ಕಲಿಕಾ ಫಲಗಳನ್ನು ತರಗ ಬಾಲವಾಟಿಕದ ನಾಲ್ಕು, ತರಗತಿ ಒಂದರದ್ದು ಮೂರು ಮತ್ತು ತರಗತಿಯ ಎರಡರದ್ದು ಮೂರು, ಈ ಹತ್ತು ಕಲಿಕಾ ಫಲಗಳನ್ನು ಸಾಧನೆ ಮಾಡಲಿಕ್ಕೆ ಬಹಳ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಕಥೆಯನ್ನು ಹೇಳುವಂಥದ್ದು, ಓದುವೆ ನಾನು ಕಾರ್ಡುಗಳಿದ್ದಾವೆ ತರಗತಿಯಲ್ಲಿ, ಪಠ್ಯಪುಸ್ತಕವನ್ನು ಬಳಸ್ತಕ್ಕಂಥದ್ದು, ನಲಿಕಲಿ ಕಾರ್ಡುಗಳನ್ನು ಬಳಸುವಂಥದ್ದು, ಪ್ಲಾಸ್ಟಿಕ್ ಮತ್ತು ರಬ್ಬರ್ ಅಕ್ಷರಗಳಿದ್ದಾವೆ ಅವುಗಳನ್ನು ಬಳಸುವಂಥದ್ದು, ಈ ರೀತಿ ವಿವಿಧ ರೀತಿಯಾಗಿರ್ತಕ್ಕಂಥ ಒಂದು ಸಾಮಗ್ರಿಗಳನ್ನು ಬಳಸಿ ಅವ್ರಿಗೆ ಸ್ವರಭಾರಯುಕ್ತವಾದ ಒಂದು ಓದನ್ ಓದುವಂತೆ, ಸ್ವರಭಾರಯುಕ್ತವಾದ ಅಂದರೆ ಎಲ್ಲಿ ಏರಿಳಿತಗಳನ್ನು ಅವರು ಗಮನಿಸ್ಕೊಂಡು ಓದುವಂತೆ ಅವರನ್ನು ಸಜ್ಜುಗೊಳಿಸ್ತಕ್ಕಂಥದ್ದೇನಿದೆ. ಇದಕ್ಕೋಸ್ಕರ ಏನಂದರೆ ವರ್ಣಮಾಲೆ ಪರಿಚಯ ಬಹಳ ಮುಖ್ಯ. ಮೊದಲು ಅವ್ರಿಗೆ ಅಕ್ಷರಗಳು ಗೊತ್ತಾಗಬೇಕಾಗತ್ತೆ, ಆಮೇಲೆ ಅವ್ರಿಗೆ ಗುಣಿತಾಕ್ಷರ ಗೊತ್ತಾಗಬೇಕಾಗತ್ತೆ ಬಹಳ ಮುಖ್ಯವಾಗಿ, ಆ ನಂತರ ಒತ್ತಕ್ಷರಗಳು ಗೊತ್ತಾಗಬೇಕಾಗತ್ತೆ ನಮ್ಮ ಕನ್ನಡದಲ್ಲಾದರೆ. ಈ ಇದು ಈ ಹಂತ ದಾಟಿದ ಮೇಲೆ ಪದಗಳನ್ನು ಅಕ್ಷರಗಳನ್ನು ಕೂಡಿಸ್ಕೊಂಡು ಸರಳ ಪದ ಮತ್ತು ಗುಣಿತಾಕ್ಷರಗಳನ್ನು ಹೊಂದಿರತಕ್ಕಂಥ ಸ್ವಲ್ಪ ಸಂಕೀರ್ಣ ಪದವನ್ನು ಓದುವಂಥದ್ದೇನಿದೆ, ಆಮೇಲೆ ಒಂದು ಸಂಕೀರ್ಣವಾದ ಒಂದು ಪಠ್ಯವನ್ನು ಓದುವಂಥ ಮಟ್ಟಿಗೆ ಅವರು ಸಜ್ಜಾಗ್ತಾರೆ, ಆ ಕೌಶಲವನ್ನು ಅವರು ಗ್ರಹಿಸ್ತಾರೆ ಅಂತೇಳಿ. ಆದ್ದರಿಂದ ಈ ವರ್ಣಮಾಲೆಯನ್ನು ಕಲಿಸ್ಬೇಕಾದ್ರೆ ಈ ಎಲ್ಲವನ್ನು, ಗುಣಿತಾಕ್ಷರ ಇರಬಹುದು, ಒತ್ತಕ್ಷರ ಇರಬಹುದು, ಪದ ಇರಬಹುದು, ಹಂತ ಹಂತವಾಗಿ ಕಲಿಸುವಂಥದ್ದು. ಎಷ್ಟೋ ಸಾರಿ ಇಲ್ಲಿಗೆ ನಿಂತುಬಿಡ್ತಾರೆ ಎಷ್ಟೋ ಮಕ್ಕಳು. ವರ್ಣಮಾಲೆ ಬರುತ್ತೆ, ಗುಣಿತಾಕ್ಷರ ಅರ್ಥನೇ ಆಗಲ್ಲ ಅವ್ರಿಗೆ, ಒತ್ತಕ್ಷರ ಬರೋದೇ ಇಲ್ಲ ಅವ್ರಿಗೆ, ಪದಗಳಂತೂ ಗೊತ್ತೇ ಆಗಲ್ಲ ಓದಲಿಕ್ಕೆ. ಆದ್ದರಿಂದ ಇದಕ್ಕೆ ಏನೇನು ಮಾಡಬಹುದು ಅನ್ನೋದನ್ನು ನಾವು ನೋಡೋಣ ಇವಾಗ. ಅಂದರೆ ಯಾವ್ಯಾವ ಒಂದು ಕಾರ್ಯತಂತ್ರಗಳನ್ನು ಬಳಸಿ ನಾವು ಇದನ್ನು ಮಾಡಬಹುದು. ಗಟ್ಟಿಯಾಗಿ ಓದುವಂಥದ್ದೇನಿದೆ, ಲೌಡ್ Reading ಏನಿದೆ, ಬಹಳ ಮುಖ್ಯವಾಗಿ ಇದನ್ನು ಮಾಡಬೇಕು. ಅಂದರೆ ಶಿಕ್ಷಕರು ಅಥವಾ ಪೋಷಕರು ಜೋರಾಗಿ ಓದುವಂಥದ್ದು ಮಕ್ಕಳಿಗೆ. ಮಕ್ ಓದಿದಾಗ ಅವರು ಮಕ್ಕಳು ಆ ಒಂದು ತುಟಿ ಚಲನೆಯನ್ನು ಗಮನಿಸ್ತಾರೆ, ಪದಗಳನ್ನು ಕೇಳಿಸ್ಕೊಳ್ತಾರೆ ಮತ್ತು ಅದನ್ನು ಅವರು ಇಮಿಟೇಟ್ ಮಾಡಲಿಕ್ಕೆ, ಅನುಕರಿಸಲಿಕ್ಕೆ ಪ್ರಯತ್ನಿಸ್ತಾರೆ. ಇದಾದ ಮೇಲೆ ಇದು ಒತ್ತಿಗೆ ಜೊತೆ ಜೊತೆ ಓದು, ಅಂದರೆ ನಾನು ಓದ್ತೇನೆ, ನೀನು ಓದು, Reading ಟುಗೆದರ್ ಅಂತೀವಿ ನಾವು ಇದನ್ನು. ಅಂದರೆ ಜೊತೆಗೆ ಓದುವಂಥದ್ದೇನಿದೆ ಇದು, ಇದನ್ನು ಬಳಸ್ಕೋಬಹುದು. ಆಮೇಲೆ ಪುಸ್ತಕ, ಪತ್ರಿಕೆ ಇವೆಲ್ಲವುಗಳನ್ನು ಓದುವಂಥದ್ದೇನಿದೆಯಲ್ಲ, ಅದಕ್ಕೆ ದೊಡ್ಡವರು ಏನಿದ್ದಾರೆ, ಮನೆಯಲ್ಲಿರಬಹುದು, ಶಾಲೆಯಲ್ಲಿ ಶಿಕ್ಷಕರಿರಬಹುದು, ಒಂದು ಪುಸ್ತಕನೋ ಒಂದು ಪತ್ರಿಕೆಯನ್ನು ಇಟ್ಕೊಂಡು ಓದ್ತಾ ಇದ್ದರೆ ಮಕ್ಕಳು ಸಹ ಪ್ರೇರೇಪಿತರಾಗ್ತಾರೆ. ಓದುವ ವಾತಾವರಣ ಬಹಳ ಮುಖ್ಯ. ಯಾಕೆಂದರೆ ಮನೆಯಲ್ಲಿ ಮ ದೊಡ್ಡವರನ್ನು ನೋಡಿ ಮಕ್ಕಳು ಓದ್ತಾರೆ. ಅದೇ ಥರ ಆಗಾಗ್ಗೆ ಶಿಕ್ಷಕರು ತಾನು ತಾವು ಓದಿದ ವಿಷಯವನ್ನು, ಪುಸ್ತಕಗಳನ್ನು ಅಥವಾ ಕಥೆಗಳನ್ನು ಅವ್ರಿಗೆ ಹೇಳ್ತಾ ಇದ್ದರೆ, ನೋಡಿ ಇಂಥ ಪುಸ್ತಕದಲ್ಲಿ ಇದಿದೆ, ಓದಲಿಕ್ಕೆ ಅವ್ರಿಗೆ ಪ್ರೇರಣೆಯನ್ನು ಬರುತ್ತೆ ಅನ್ನುವಂಥದ್ದು. ಎರಡನೇದು ಓದುವ ಮೂಲೆ, Reading ಕಾರ್ನರ್ ಅಂತ ಹೇಳ್ತೀವಿ ನಾವು ಅದನ್ನು. ಅಂದರೆ ಒಂದು ತರಗತಿಯ ಒಂದು ಮೂಲೆಯನ್ನು ಅಥವಾ ಒಂದು ವಾಲ್, ಒಂದು ಗೋಡೆಯನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ಎಲ್ಲ ರೀತಿಯಾಗಿರ್ತಕ್ಕಂಥ ಒಂದು ಚಿಕ್ಕದಾದ ಒಂದು ಗ್ರಂಥಾಲಯವನ್ನು ಸಜ್ಜು ಮಾಡಿ ಮಕ್ಕಳಿಗೆ ಯಾವುದು ಬೇಕೋ ಅವ್ರಿಗೆ ಆಸಕ್ತಿ ಇರುವ ಪುಸ್ತಕಗಳನ್ನು ಆಸಕ್ತಿ ಇರುವ ಪುಸ್ತಕಗಳನ್ನು ಅವರು ತಗೊಂಡು ಓದಲಿಕ್ಕೆ ನಾವು ಪ್ರೇರೇಪಣೆಯನ್ನು ಕೊಡುವಂಥದ್ದು. ಮಕ್ಕಳಿಗೆ ಯಾವುದು ಆಸಕ್ತಿ ಇರುತ್ತೆ, ಚಿಕ್ಕ ಮಕ್ಕಳಾದರೆ ಅವ್ರಿಗೆ ಒಂದು ಕಲ್ಪನೆ ಏನಿದೆ, ಪ್ರಾಣಿಗಳು, ಪಕ್ಷಿಗಳು, ಪಂಚತಂತ್ರದ ಕಥೆಗಳು, ರಾಜರ ಕಥೆಗಳು ಮತ್ತು ಚಿತ್ರ ಇರಬೇಕು ಮತ್ತು ಸಣ್ಣ ಸಣ್ಣ ವಾಕ್ಯ ಇರಬೇಕು, ದೊಡ್ಡ ಅಕ್ಷರಗಳಿರಬೇಕು. ಸೊ ಇವುಗಳನ್ನು ನಿಧಾನವಾಗಿ ಓದಲಿಕ್ಕೆ ಆನಂದದಿಂದ ಮೋಜಿಗಾಗಿ ಓದುವಂಥದ್ದು, fun, reading for fun, reading for joy, ಆನಂದಕ್ಕಾಗಿ ಓದುವಂಥದ್ದು. ಇದನ್ನು ನಾವು ಸಜ್ಜು ಮಾಡಿದ್ರೆ ಮಕ್ಕಳಿಗೆ ಅವ್ರಿಗೆ ನಿಜಕ್ಕೂ ಓದಿನಲ್ಲಿ ಸಂತಸ ಮೂಡುತ್ತೆ. ಯಾಕೆಂದರೆ ದೊಡ್ಡವ್ರಿಗೆ ಇದು ಮೋಜು ಓದುವಂತಹ ಒಂದು ಪ್ರಕ್ರಿಯೆ ಏನಿದೆಯಲ್ಲ, ಅದು ನಿಜಕ್ಕೂ ಸಂತಸದಾಯಕವಾಗಿರುವಂಥದ್ದು, ಮೋಜಿನವಾಗಿರುವಂಥದ್ದು ಮತ್ತು ಆನಂದ ಕೊಡುವಂಥದ್ದು. ಇನ್ನೊಂದು ಮುಖ ಮೂರನೇದು ಬಹಳ ಮುಖ್ಯವಾಗಿ ನಿಜ ಜೀವನದ ಜೊತೆ ಸಂಪರ್ಕಿಸ್ತಕ್ಕಂಥದ್ದು, ರಿಯಲ್ ಲೈಫ್ ಏನಿದೆಯಲ್ಲ, ನಿಜ ಜೀವನದ ಒಂದು ಸನ್ನಿವೇಶಗಳಿದೆಯಲ್ಲ. ಯಾಕೆಂದರೆ ಹೊರಗಡೆ ಮಾರ್ಕೆಟ್ಗೆ ಅಥವಾ ಹೊರಗಡೆ ಹೋದಾಗ ಮಕ್ಕಳನ್ನ ಕರ್ಕೊಂಡು ಹೋದಾಗ ಅಲ್ಲಿ ಅನೇಕ ಅಂಗಡಿಗಳ ಮುಂದೆ ಬೋರ್ಡ್ಗಳಿರುತ್ತೆ ಅಥವಾ ಇನ್ನೇನೇನೋ ಹೊರಗಡೆ ಎಲ್ಲ ಇರುತ್ತೆ. ಶಾಲೆಯಲ್ಲಿ ಹೋದಾಗ ಶಾಲೆಯ ಗೋಡೆ ಬರಹಗಳು ಇರುತ್ತೆ. ಇವುಗಳನ್ನು ಆಸಕ್ತಿಕರವಾಗಿ ಓದಲಿಕ್ಕೆ ಪ್ರೇರೇಪಿಸ್ತಕ್ಕಂಥದ್ದು. ಸಹಜವಾಗಿ ಮಕ್ಕಳಲ್ಲಿ ಕುತೂಹಲ ಇರುತ್ತೆ, ಅವರು ಓದ್ತಾ ಇರ್ತಾರೆ. ಆದ್ದರಿಂದ ಕೆಲವು ಕಡೆಗೆ ಈ ಒಂದು ಮೈಲಿಗಲ್ಲುಗಳು ಇರ್ತವೆ ಪ್ರಯಾಣ ಮಾಡಬೇಕಾದ್ರೆ, ಸೈನ್ ಬೋರ್ಡ್ಸ್ ಇರುತ್ತೆ, ಮೈಲ್ ಸ್ಟೋನ್ಸ್ ಇರುತ್ತೆ, ಮತ್ತು ಯಾವುದು ಎಲ್ಲಿಗೆ ಹೋಗುತ್ತೆ ಈ ಈ ಒಂದು ದಾರಿ ಎಲ್ಲಿ ಹೋಗುತ್ತೆ ಅನ್ನುವಂತಹ ಒಂದು ಸೈನ್ ಬೋರ್ಡ್ಸ್ ಇರುತ್ತೆ. ಇವುಗಳನ್ನು ಓದಲಿಕ್ಕೆ ಮಕ್ಕಳನ್ನು ಪ್ರೇರೇಪಿಸ್ತಕ್ಕಂಥದ್ದು. ನಂತರ ಗ್ರಂಥಾಲಯವನ್ನು ಗ್ರಂಥಾಲಯಕ್ಕೆ ಮಕ್ಕಳನ್ನು ಕರ್ಕೊಂಡು ಹೋಗುವಂಥದ್ದು, ಅವರಿಗೆ ಗ್ರಂಥಾಲಯದ ಪರಿಚಯನ ಮಾಡುವಂಥದ್ದು. ಯಾಕಂದರೆ ನಮ್ಮ ಶಾಲೆಗಳಲ್ಲಿ ಗ್ರಂಥಾಲಯ ಇರುತ್ತೆ, ಅದನ್ನು ಎಷ್ಟೋ ಸಾರಿ ಮಕ್ಕಳಿಗೆ ಮಾಡ್ತಾರೆ, ಶಿಕ್ಷಕರೇ ಹೋಗಿ ಪುಸ್ತಕ ಕೊಟ್ಬಿಡ್ತಾರೆ. ಆ ರೀತಿ ಮಾಡೋದಕ್ಕಿಂತ ಯಾವ್ಯಾವ ಪುಸ್ತಕಗಳಿದೆ ನಮ್ಮ ಗ್ರಂಥಾಲಯದಲ್ಲಿ ಅಂತ ಅವರನ್ನು ಪರಿಚಯಿಸ್ತಕ್ಕಂಥದ್ದು, ಅವರಲ್ಲಿ ಹೋಗಿ ಯಾವ್ದು ಬೇಕೋ ಆ ಪುಸ್ತಕವನ್ನು ತಗೊಳ್ತಕ್ಕಂಥದ್ದು. ಮತ್ತು ಮುಖ್ಯವಾಗಿ ಕಥೆಯನ್ನು ಏನೋ ಬಹಳ ಪರಿಣಾಮಕಾರಿಯಾಗಿ ಕಥೆಯನ್ನು ಹೇಳುವಂಥದ್ದು, ಶಿಕ್ಷಕರು ಹೇಳುವಂಥದ್ದು ಅವ್ರು ಆಲಿಸ್ತಾರೆ. ಆ ನಂತರ ಅವರು ಅದನ್ನು ಓದಲಿಕ್ಕೆ ಪ್ರೇರೇಪಣೆಯನ್ನು ಕೊಡುವಂಥದ್ದು. ಮತ್ತು ಇನ್ನು ಬಹಳ ಮುಖ್ಯವಾಗಿ ಈಗಾಗಲೇ ಹೇಳಿದೆ ನಾನು, ಫೋನಿಕ್ಸ್ ಅಂತೀವಿ ನಾವು ಇದನ್ನು. ಫೋನಿಕ್ಸ್ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ, ಈ ಒಂದು ಅಕ್ಷರ ಮತ್ತು ಶಬ್ದಕ್ಕಿರುವಂತಹ ಒಂದು ಜೋಡಣೆ ಇದೆಯಲ್ಲ, ಅದನ್ನು ಆ ಒಂದು ಜೋಡಣೆ ಮಕ್ಕಳು ಕಲಿಯುವಂಥದ್ದು ಏನಿದೆಯಲ್ಲ, ಅದು ಬಹಳ ಮುಖ್ಯವಾಗಿರುವಂಥದ್ದು. ಮಾ ಅಂತೇಳಿದ್ರೆ ಮಾ ಅನ್ನುವಂಥ ಒಂದು ಶಬ್ದ, ಮಾ ಅನ್ನುವಂಥ ಒಂದು ಆಕಾರ, ಆ ಒಂದು ಒಂದು ಏನು ಲೆಟರ್ನ ಒಂದು ಅಕ್ಷರದ ಒಂದು ಆಕಾರ. ಸಿ ಅಂತ ಹೇಳಿದಾಗ ಸಿ ಅನ್ನುವಂಥ ಒಂದು ಶಬ್ದ ಮತ್ತು ಈ ಸಿ ಅನ್ನುವಂಥ ಒಂದು ಆಕಾರ, ಇವುಗಳು ಏನಿದಾವಲ್ಲ ಇವುಗಳನ್ನು ಈ ಫೋನಿಕ್ಸ್ ಬಹಳ ಮುಖ್ಯವಾಗಿರುವಂಥದ್ದು. ಇನ್ನೊಂದು ಫೊನೆಟಿಕ್ಸ್ ಏನಿದೆ, ಧ್ವನಿಶಾಸ್ತ್ರ ಅಂತೀವಿ. ಫೊನೆಟಿಕ್ಸ್ ಅದು ಧ್ವನಿಶಾಸ್ತ್ರ, ಉಲಿಯರಿಮೆ ಅಂತ ಹೇಳ್ತೀವಿ ನಾವು. ಧ್ವನಿಶಾಸ್ತ್ರ ಅಂತಂದಾಗ ಯಾವ ರೀತಿಯಲ್ಲಿ ಉಚ್ಚಾರಣೆ ಮಾಡಬೇಕು ಒಂದು ಪದವನ್ನು. ಸೊ ಇದು ಅಕ್ಷರ ಫೋನಿಕ್ಸ್ ನಂತರ ಫೊನೆಟಿಕ್ಸ್ ಬರುವಂಥದ್ದು. ಇದನ್ನು ನಾವು ಮಕ್ಕಳಿಗೆ ಹೇಳ್ಕೊಡುವಂಥದ್ದೇನಿದೆ, ಇದರಲ್ಲಿ ಆಸಕ್ತಿ ಮೂಡಿಸುವಂಥದ್ದು. ಮತ್ತು ಡಿಕೋಡಿಂಗ್ ಏನಿದೆ, ವಿ ವಿ ಡಿಕೋಡಿಂಗ್, ವಿಸಂಕೇತಿಸುವುದು, ಕೋಡಿಂಗ್ ಆ್ಯಂಡ್ ಡಿಕೋಡಿಂಗ್. ಇದು ಒಂದು ಅಕ್ಷರ ಅಂತ ನೋಡಿದಾಗ ನೋಡಿ, ಒಂದು ಯಾವುದೇ ಒಂದು ಅಪರಿಚಿತ ಭಾಷೆ ಇದೆ ಅಂತ ಅಂದ್ಕೊಳ್ಳಿ ನೀವು, ತಮಿಳು ನಮಗೆ ಬರಲ್ಲ, ನಮಗದು ಕೋಡಾಗಿರುತ್ತೆ ಅದು, ಅದನ್ನು ಡಿಕೋಡ್ ಮಾಡಬೇಕದು. ಆ ಒಂದು ಟೆಕ್ಸ್ಟನ್ನು ನಮಗೆ ಮನಸ್ಸಿನಲ್ಲಿ ಮೈಂಡಲ್ಲಿ ಅದು ಡಿಕೋಡ್ ಆದಾಗ ಆವಾಗ ಅದನ್ನು ಬಿಡಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಈ ಒಂದು ಕೌಶಲವನ್ನು ಮಕ್ಕಳಿಗೆ ಕಲಿಸುವಂಥದ್ದು. ಇನ್ನು ಭಾಳ ಮುಖ್ಯವಾಗಿ ನಾವು ಗಮನಿಸೋದಾದರೆ, ಆ ಮಕ್ ಮಕ್ಕಳು ಏನು ಓದುವಂಥ ಒಂದು ಪ್ರಕ್ರಿಯೆಯಲ್ಲಿ ಅವರ ಒಂದು ಏನೋ ಅದ್ರ ಜೊತೆಗೆ ನಾವು ಮಕ್ಕಳು ಓದಬೇಕಾದ್ರೆ ಅವರ ಒಂದು ಪ್ರಗತಿಯನ್ನು ನಾವು ಏನಂದರೆ ಸಂಭ್ರಮಿಸಬೇಕು, ಪ್ರಗತಿಯನ್ನು ಸಂಭ್ರಮಿಸ್ತಕ್ಕಂಥದ್ದು, ಸೆಲೆಬ್ರೇಟ್ ಸಕ್ಸಸ್. ಅಂದರೆ ಮಕ್ಕಳು ಚಿ ಸ್ವಲ್ಪ ಓದಿದ್ರೂ ಶಬಾಷ್ ಚೆನ್ನಾಗಿ ಓದ್ತಾ ಇದೆಯಾ ನೀನು, ಎಷ್ಟೋ ಸಾರಿ ಏನಾಗುತ್ತೆ, ತಪ್ಪು ಓದಿದಾಗ ನಾವೇನು ಮಾಡ್ತೀವಿ, ಅವರನ್ನು ಬೈತೀವಿ. ಅವಾಗ ಏನಾಗುತ್ತೆ, ಅವ್ರಿಗೆ ಮತ್ತೆ ಅದು ತುಂಬ ಡಿಮೋಟಿವೇಟ್ ಆಗ್ತಾರೆ. ಚಿಕ್ಕದಾದ ಒಂದು ಸಾಧನೆ, ಒಂಚೂರು ಚೆನ್ನಾಗಿ ಓದಿದ್ರು ಸಹ ಗುಡ್ ಗುಡ್ ಚೆನ್ನಾಗಿ ಓದ್ತಾ ಇದ್ದೀನಿ ನೀನು, ಕಂಟಿನ್ಯೂ ಮಾಡು ಅನ್ನುವಂಥದ್ದೇನಿದೆ. ಸೆಲೆಬ್ರೇಟ್ ಸಕ್ಸಸ್ ಭಾಳ ಮುಖ್ಯವಾಗಿರೋಂಥದ್ದು. ಹೋಲಿಕೆ ಮಾಡಬಾರ್ದು. ಅಂದ್ರೆ ನೋಡು, ಅವನು ನಿಮ್ಮ ಫ್ರೆಂಡ್ ಚೆನ್ನಾಗಿ ಓದ್ತಾನೆ, ಹೋಲಿಕೆ ಮಾಡಲೇಬಾರ್ದು. ನೋಡು, ಅವನು ನೀನು ಆ ಥರ ಓದಬೇಕು ಆ ಥರ. ಯಾಕಂದರೆ ಮಕ್ಕಳಿಗೆ ಹೋಲಿಕೆ ಮಾಡಿದಾಗಲ್ಲ ಆಗಲ್ಲ ಅನ್ನುವಂಥದ್ದು. ಜೊತೆಗೆ ಬಹಳ ಒಂದು ಓದಲಿಕ್ಕೆ, ಓದುವ ಕೌಶಲ ಬರಲಿಕ್ಕೆ ತುಂಬ ಪರಿಣಾಮಕಾರಿ ಇರೋದು ಅಂತ ಹೇಳಿದ್ರೆ ಬಹು ಇಂದ್ರಿಯವಾಗಿರೋ ಬಹು ಇಂದ್ರಿಯಗಳನ್ನು ಬಳಸುವಂಥದ್ದು, ಮಲ್ಟಿ ಸೆನ್ಸರಿ ಏನು ಟೆಕ್ನಿಕ್ ಅಂತೀವಿ ನಾವು. ಅಂದರೆ ನಮ್ಮ ಬಹು ಮುಖ್ಯವಾಗಿರುವಂಥದ್ದೇನಿದೆ, ಸ್ಪರ್ಶ ಮತ್ತು ನೋಡುವಂಥದ್ದು ಮತ್ತು ಕೇಳುವಂಥದ್ದು, ಈ ಮೂರು ಇಂದ್ರಿಯಗಳನ್ನು ಹೆಚ್ಚು ಬಳಸಿ ಅವ್ರಿಗೆ ಓದಲಿಕ್ಕೆ ಪ್ರಚೋದನೆಯನ್ನು ಕೊಡುವಂಥದ್ದು. ಅಕ್ಷರಗಳನ್ನು ಮರಳಲ್ಲಿ ಬರೆಯೋ ಬರೀಲಿಕ್ಕೆ ಹೇಳುವಂಥದ್ದು, ಮರಳಲ್ಲಿ ಅಕ್ಷರಗಳನ್ನು ಬರೆಯೋಕ್ಕೆ ಹೇಳಿ ಅದನ್ನು ಓದಲಿಕ್ಕೆ ಹೇಳುವಂಥದ್ದು. ಅವ್ರಿಗೆ ತಿದ್ಸೋದು ಹಿಂಗೆ, ಈ ತಿದ್ದು ನಿಮ್ಮ ಮರಳಲ್ಲಿ, ಆ ರೀತಿಯಲ್ಲಿ ಮಾಡುವಂಥದ್ದು. ಜೋರಾಗಿ ಅದನ್ನು ಹೇಳೋದು. ಏರ್ ರೈಟಿಂಗ್ ಅಂತ, ಗಾಳಿಯಲ್ಲೇ ಓದೋ ಬರೆಯುವಂಥದ್ದು. ಏನೋ ಡಿ ಹಿಂಗೆ ಬರುತ್ತೆ ಅಥವಾ ಜಾ ಹಿಂಗೆ. ಸೊ ಅದು ಒಂದು ರೀತಿ ಮಕ್ಕಳಿಗೆ ಒಂದು ಫನ್ ಥರನೂ ಇರುತ್ತೆ ಅದು. ಸ್ಯಾಂಡ್ ಪೇಪರ್ ಲೆಟರ್ಸನ್ನು, ಒಂದು ಸ್ಯಾಂಡ್ ಪೇಪರ್ ಅಂತ ಸಿಗುತ್ತಲ್ಲ, ಅದರೊಳಗಡೆನೂ ಸಹ ಅದನ್ನು ಮಾಡಬಹುದು. ವರ್ಡ್ ಬಿಲ್ಡಿಂಗ್, ಪದ ಪದವನ್ನು ಆಟ ಏನಿದೆಯಲ್ಲ ಅದನ್ನು ಸಹ ಮಾಡಬಹುದು. ನೋಡಿ, ಇದು ಇದಕ್ಕೆ ಹೆಚ್ಚಿನ ಹೆಚ್ಚಿನ ಮಾಹಿತಿಯನ್ನು ಮಕ್ಕಳ ಮನದ ಅಂತರಂಗ ಅಂತ ನಾನು ಬರೆದಿರೋ ಪುಸ್ತಕದಲ್ಲಿ ಡಿಸ್ಲೆಕ್ಸಿಯಾ ಅನ್ನುವಂಥ ಒಂದು ಸಮಸ್ಯೆ ಇದೆ, ತಮಗೆ ಗೊತ್ತಿದೆ. ಇದು ಡಿಸ್ಲೆಕ್ಸಿಯಾ ಅಂದರೆ ಓದುವಂತಹ ಒಂದು ಸಮಸ್ಯೆ ಅನೇಕ ರೀತಿಯಾಗಿರ್ತಕ್ಕಂಥ ಮಕ್ಕಳಿಗಿರುತ್ತೆ. ಈ ಡಿಸ್ಲೆಕ್ಸಿಯಾ ಇರ್ತಕ್ಕಂಥ ಮಕ್ಕಳಿಗೆ ಅಂದರೆ ತುಂಬ ಏಳು ಎಂಟನೇ ಕ್ಲಾಸಿಗೆ ಬಂದಿರ್ತಾರೆ ಅಥವಾ ಐದು ಆರನೇ ಕ್ಲಾಸಿಗೆ ಬಂದಿರ್ತಾರೆ, ಅವ್ರು ಓದಲಿಕ್ಕೆ ಬರಲ್ಲ. ಎಲ್ಲ ಪ್ರಯತ್ನಗಳನ್ನು ಮಾಡಿದ್ರೂ ಏನೋ ನ್ಯೂನತೆ ಇರುತ್ತೆ, ನರವ್ಯೂಹವಾಗಿರ್ತಕ್ಕಂಥ ನ್ಯೂ ನ್ಯೂನತೆ ಇರುತ್ತೆ. ಅವ್ರಿಗೆ ಯಾವ ರೀತಿ ಮಾಡಬೇಕು ಅನ್ನುವಂಥದ್ದು. ಸೊ ಇಲ್ಲಿ ಕೆಲವು ತಂತ್ರಗಳನ್ನು ನಾನು ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ. ಅಕ್ಷರ ಮತ್ತು ಶಬ್ದಗಳ ನಡುವಿನ ಜೋಡಣೆ ಇದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ, ಡಿಕೋಡಿಂಗ್ ಟೆಕ್ಸ್ಟನ್ನು ಹೇಳಿದ್ದೀವಿ. ನಿರರ್ಗಳವಾಗಿ ಓದುವಂಥದ್ದು ಏನಿದೆ, ಫ್ಲೂಯೆನ್ಸಿ, ಅದು ಸ್ಟಾರ್ಟಿಂಗ್ ಬರಲ್ಲ, ಅದನ್ನು ನಿಧಾನವಾಗಿ ನಿಧಾನವಾಗಿ ಅವ್ರಿಗೆ ಅಕ್ಷರಗಳನ್ನು ಕೂಡಿಸಿ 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 ಓದುವಂಥದ್ದನ್ನು ಹೇಳುವಂಥದ್ದು, ಪದಗಳನ್ನು ಗುರುತಿಸುವಂಥದ್ದು ಮತ್ತು ಅರ್ಥಗ್ರಹಿಕೆ, ಇದು ಬಹಳ ಮುಖ್ಯ. ಕಾಂಪ್ರಿಹೆನ್ಷನ್ ಬಹಳ ಮುಖ್ಯ ಓದ್ತಾ ಓದ್ತಾ. ಸೊ ಈ ಡಿಸ್ಲೆಕ್ಸಿಯಾ ಇರೋಂಥ ಮಕ್ಕಳಿಗೆ ಯಾವ ರೀತಿಯ ತಂತ್ರಗಳನ್ನು ಬಳಸಬೇಕು ಅನ್ನೋದನ್ನು ನಾವು ಇದರೊಳಗೆ ಬಹಳ ವಿವರವಾಗಿ ಈ ಒಂದು ಪುಸ್ತಕದಲ್ಲಿ ನಾನು ಚರ್ಚೆ ಮಾಡಿದ್ದೀನಿ. ಅವುಗಳಲ್ಲಿ ಕೆಲವನ್ನು ಕೆಲವು ಸಿಂಪಲ್ ಟು ಕಾಂಪ್ಲೆಕ್ಸ್, ಸರಳತೆಯಿಂದ ಕ್ಲಿಷ್ಟತೆಯೊಳಗೆ. ಯಾಕಂದರೆ ನಾವೇನು ಮಾಡ್ತೀವಿ, ತುಂಬ ಕಠಿಣವಾಗಿರ್ತಕ್ಕಂಥ ಒಂದು ವಿಷಯವನ್ನು ಓದು ಅಂತ ಹೇಳಿದ್ರೆ ಆಗಲ್ಲ. ಬಹಳ ಅಕ್ಷರಗಳಿಂದ ಅಲ್ಲಿಂದನೇ ಶುರು ಮಾಡಬೇಕು. ಆ ಮಗು ಎಲ್ಲಿದೆಯೋ ಅಲ್ಲಿಂದ. ಅದಕ್ಕೆ ಏನು ಮಾಡಬೇಕು ಅಂದರೆ ಡಯಾಗ್ನಾಸ್ಟಿಕ್ ಟೆಸ್ಟ್ ಅಂತ, ಆ ಮಗು ಯಾವ ಹಂತದಲ್ಲಿದೆ ಅದನ್ನು ತಿಳ್ಕೊಂಡು, ಅಕ್ಷರಗಳಲ್ಲಿದೆಯೋ ಪದಗಳಲ್ಲಿದೆಯೋ ಅಥವಾ ವಾಕ್ಯಗಳಲ್ಲಿದೆಯೋ ಒತ್ತಕ್ಷರದಲ್ಲಿದೆಯೋ ಎಲ್ಲಿ ತಿಳ್ಕೊಂಡು ಅಲ್ಲಿಂದ ಶುರು ಮಾಡಬೇಕು. ವೈಯಕ್ತಿಕ ವೈಯಕ್ತಿಕವಾಗಿರೋಂಥ ರೀತಿಯಲ್ಲಿ ಇದನ್ನು ನಾವು ಆ ಮಕ್ಕಳಿಗೆ ಓದೋದನ್ನು ಹೇಳ್ಕೊಡ್ಬೇಕು, ಇಂಡಿವಿಜುವಲ್ ಮಾಡಬೇಕು. ಆಮೇಲೆ ಅತಿ ನಿರೀಕ್ಷೆ ಬೇಡ, ಅಂದರೆ ಒತ್ತಡ ನಿರೀಕ್ಷೆ ಏನಿದೆಯಲ್ಲ, ನೀನು ಇವತ್ತೇ ಮಾಡಿಬಿಡ್ಬೇಕು ಅಂತ ಹೇಳಿದ್ರೆ ಆಗಲ್ಲ ಇದು.
ಅಂದರೆ ಅವರಿಗೆ ಒತ್ತಡ ನಿರೀಕ್ಷೆ ಇಲ್ಲದೆ ಮಾಡಬೇಕು. ಆಸಕ್ತಿಕರ ವಿಷಯ, ಮಕ್ಕಳಿಗೆ ಕತೆ ಅಂತ ನಾನು ಹೇಳಿದೆ, ಅದನ್ನು ತಗೋಬೇಕು. ಆಸಕ್ತಿಕರ ವಿಷಯವನ್ನು ಇದು ಮಾಡಬೇಕು. ಅವಮಾನ ತಪ್ಪಿಸ್ಬೇಕು. ನಾವೇನು ಮಾಡ್ತೀವಿ, ಮಕ್ಕಳನ್ನು ಓದೋದಕ್ಕೆ ಬರಲ್ಲ ಅಂಥೇಳಿ ಅವ್ರನ್ನ ಅವಮಾನ ಮಾಡುವಂಥ ಸಾಧ್ಯತೆ ಭಾಳ ಇರುತ್ತೆ. ಅದನ್ನು ಮಾಡಬಾರ್ದು. ವಿಶ್ವಾಸಕ್ಕೆ ತಗೋಬೇಕು. ನೋಡು, ನೀನು ಓದ್ತೀಯ, ನಿನಗೆ ಸಾಧ್ಯ ಇದೆ, ನಿನಗೆ ಎಲ್ಲ ರೀತಿಯಾಗಿರ್ತಕ್ಕಂಥ ಓದಲುವಂತಹ ಸಾಮರ್ಥ್ಯ ನಿನಗಿದೆ ಅನ್ನುವಂಥದ್ದು. ಪುನರಾವರ್ತನೆ ಮತ್ತು ಪರಿಶ್ರಮ, ರಿಪೀಟ್ ರಿಪೀಟ್ ರಿಪೀಟ್, ಅದು ಬಹಳ ಮುಖ್ಯ. ಗಟ್ಟಿಯಾಗಿ ಓದಿಸೋದು, ಅವನಿಗೆ ಜೊತೆಗೆ ಓದುವಂಥದ್ದು, ಮಾ ಬಾಯ್ದರೆ ಓದುವಂತೀವಿ ನಾವು, ಲೌಡ್ Reading, ಅದು ಬಹಳ ಮುಖ್ಯವಾಗಿರುವಂಥದ್ದು. ಪೋಷಕರಿಗೂ ಸಹ ಹೇಳಬೇಕು, ನೋಡಿ ಮ ನಿಮ್ಮ ಮಗು ಚ ಓದ್ತಾ ಇದ್ದಾನೆ, ನೀವು ಒಂದು ಸ್ವಲ್ಪ ಮನೆಯಲ್ಲಿ ಸಹ ನೀವು ಅವನಿಗೆ ಇನ್ನಷ್ಟು ಒಂದು ಪ್ರೇರಣೆಯನ್ನು ಕೊಡಿ ಅನ್ನುವಂಥದ್ದನ್ನು. ಆಮೇಲೆ ಶಬ್ದ ಭಂಡಾರ ವೃದ್ಧಿ, ವೊಕ್ಯಾಬುಲರಿ ಇದೆಯಲ್ಲ, ಶಬ್ದ ಭಂಡಾರವನ್ನು ವೃದ್ಧಿಸ್ತಕ್ಕಂಥ, ಅಂದರೆ ಎಷ್ಟೋ ಸಾರಿ ಏನಾಗುತ್ತೆ, ಈ ಮಕ್ಕಳಿಗೆ ಕಡಿಮೆ ಶಬ್ದ ಭಂಡಾರ ಇರುತ್ತೆ, ಜಾಸ್ತಿ ಪದಗಳು ಗೊತ್ತಿರಲ್ಲ. ಸಾಲು ಹಿಡಿದು ಓದುವಂಥದ್ದು ಏನಿದೆಯಲ್ಲ ಅದು ಭಾಳ ಮುಖ್ಯವಾಗಿರೋ, ಅಂದರೆ ಲೈನ್ ಬೈ ಲೈನ್ ಹಿಂಗೆ ಹೀಗೇನೆ ಹೀಗೆ ಹಿಡ್ಕೊಂಡು ಓದುವಂಥದ್ದು ಏನಿದೆಯಲ್ಲ ಅದನ್ನು ರೂಢಿ ಮಾಡಬೇಕು. ಒಂದು ಪೆನ್ಸಿಲ್ಲು ಅಥವಾ ಒಂದು ಪೆನ್ನು, ಒಂದು ಚಿಕ್ಕದಾದ ಒಂದು ಏನಾದರೂ ತೊಗೊಂಡು ಸಾಲು ಹಿಡಿದು ಓದುವ ಒಂದು ರೂಢಿಯನ್ನು ಮಾಡಿಸುವಂಥದ್ದು ಬಹಳ ಮುಖ್ಯವಾಗಿದೆ. ಸಂಪನ್ಮೂಲ ಸಾಮಗ್ರಿಗಳನ್ನು ಬಳಸುವಂಥದ್ದು. ಅನೇಕ ದೊಡ್ಡ ಗಾತ್ರದ ಅಕ್ಷರಗಳು, ರಬ್ಬರ್ ಅಕ್ಷರಗಳಿದ್ದಾವೆ, ಪ್ಲಾಸ್ಟಿಕ್ ಅಕ್ಷರಗಳಿದ್ದಾವೆ ನಮ್ಮ ನಲಿಕಲಿ ಇದರಲ್ಲಿ, ಇವುಗಳನ್ನು ಬಳಸುವಂಥದ್ದು. ತರಗತಿಯಲ್ಲಿ ಓದುವ ತಾಣ, ಪ್ರಿಂಟ್ ರಿಚ್ ಕ್ಲಾಸ್ ರೂಮ್ ಅಂತೀವಿ ನಾವು. ಪ್ರಿಂಟ್ ರಿಚ್ ಕ್ಲಾಸ್ ರೂಮ್ ಅಂದರೆ ನಮ್ಮ ತರಗತಿ ಹೇಗಿರಬೇಕು ಅಂತ ಹೇಳಿದ್ರೆ ಹೆಚ್ಚು ವಿಷಯಗಳು ತುಂಬಿರಬೇಕು. ಅದನ್ನು ಅವರು ನೋಡಿ ಅದಕ್ಕೆ ತಕ್ಕಂಥ ರೀತಿಯಲ್ಲಿ ಅವರು ಓದುವಂತಹ ಒಂದು ಹವ್ಯಾಸವನ್ನು ಬೆಳೆಸಬೇಕು. ಓದುವ ಆಟಗಳನ್ನು, ಇದು ಬಹಳ ಮುಖ್ಯವಾಗಿ ಓದುವ ಆಟಗಳು, Reading ಗೇಮ್ಸ್ ಅಂತ ಇದ್ದಾವೆ. ಅಂತ್ಯಾಕ್ಷರಿ ಆಟ ಇದೆ, ಅವುಗಳನ್ನು ಅಂದರೆ ಇದು ಕೆಲವು ಓರಲ್ ಏನು ಅಂತ್ಯಾಕ್ಷರಿ ಆಟ ನಮಗೆ ಗೊತ್ತಿದೆ, ಅದು ಓರಲ್ ಗೇಮ್ ಆದ್ರೂ ಸಹ ಅದರಿಂದ ಒಂದು ಓದಲಿಕ್ಕೂ ಸಹ ಒಂದು ಪ್ರೇರಣೆ ಬರುತ್ತೆ. ಮೀನು ಆಟ, ಫಿಶ್ ಗೇಮ್ ಅಂತ ಇದೆ. ಮೀನು ಆಟ ಅಂತ ಹೇಳಿದ್ರೆ ಈ ಚಿಕ್ಕ ಚಿಕ್ಕ ಚಿಕ್ಕದಾದ ಮೀನಿನ ರೀತಿಯಾಗಿರ್ತಕ್ಕಂಥ ಒಂದು ಆಕಾರಗಳಲ್ಲಿ ಕಟ್ ಮಾಡಿ ಅದಕ್ಕೊಂದು ಪಿನ್ ಜೋಡಿಸಿ ಅದಕ್ಕೆ ಒಂದು ಅಕ್ಷರಗಳನ್ನು ಬರೆಯುವಂಥದ್ದು, ಒಂದು ಸಣ್ಣ ಪದನೋ ಅಕ್ಷರನೋ ಬರೆದು ಅದನ್ನೆಲ್ಲ ಒಂದು ಡಬ್ಬಿಯಲ್ಲಿ ಹಾಕೋದು. ಅದಕ್ಕೊಂದು ಮ್ಯಾಗ್ನೆಟ್ ಇರೋಂಥ ಒಂದು ಗಾಳದ ಥರದನ್ನು ಹಾಕಿಬಿಟ್ಟು ಅದನ್ನು ನೀವು ಇಳೆ ಬಿಡೋದು, ಯಾವುದು ಬರುತ್ತೋ ಅದನ್ನು ಓದಪ್ಪ ಅಂತ, ಅಂದರೆ ಫನ್ ಇರುತ್ತೆ ಇಲ್ಲಿ. ಆಮೇಲೆ ಅದೇ ಥರ ಆಶಾ ಆಟ ಅಂತ ನಮಗೆ ಈ ಒಂದು ನಲಿಕಲಿಯಲ್ಲಿದ್ದಾವೆ, ಇದರ ವಿವರಣೆಯನ್ನು ನಾನು ಕೊಡಲಿಕ್ಕೆ ಹೋಗಲ್ಲ. ಆಮೇಲೆ ಸುಸ್ಪಷ್ಟ ಬೋಧನಾ ವ್ಯವಸ್ಥಿತವಾಗಿ ಅವರಿಗೆ ಕಲಿಸ್ಲಿಕ್ಕೆ ಪ್ರಯತ್ನಿಸ್ತಕ್ಕಂಥದ್ದು ಮತ್ತು ಬಹುಇಂದ್ರಿಯೋಪಯೋಗಿ ಮಲ್ಟಿಸೆನ್ಸರಿ ಮೆಥಡ್ ಅದನ್ನು ಹೇಳಿದ್ವಿ ನಾವು. ಈ ಎಲ್ಲ ಮಕ್ಕಳನ್ನು ಭಾಗವಹಿಸುವಂತೆ ಮಾಡೋದು ಬಹಳ ಮುಖ್ಯವಾಗಿರುವಂಥದ್ದು. ಟೀಚರ್ಸ್ಗೆ ಟ್ರೈನಿಂಗ್ ಕೊಡುವಂಥದ್ದು. ಈ ರೀತಿ ಇನ್ನಷ್ಟು ವಿಷಯಗಳಿದ್ದಾವೆ. ಈ ಪುಸ್ತಕವನ್ನು ತಾವು ರೆಫರ್ ಮಾಡ್ಬೋದು. ಸ್ನೇಹಿತರೆ, ಈ ಒಂದು ವಿಷಯ ಏನಿದೆಯಲ್ಲ, ಓದುವ ನಮ್ಮ ಶಾಲೆಗಳಲ್ಲಿ ಅನೇಕ ಮಕ್ಕಳಿಗೆ ಓದಲಿಕ್ಕೆ ಬರಲ್ಲ, ನಾವೇ ಮಾಡ್ತೀವಿ, ಅವ್ರಿಗೆ ಬರೋದೇ ಇಲ್ಲ ಅಂತ ಕೈ ಬಿಟ್ಬಿಡ್ತೀವಿ. ಆದರೆ ಎಲ್ಲೋ ಒಂದು ತ್ರೀ ಟು ಫೋರ್ ಪರ್ಸೆಂಟ್ ಮಕ್ಕಳಿಗೆ ಮಾತ್ರ ಒಂದು ಸೀರಿಯಸ್ ಆದ ಒಂದು ಸಮಸ್ಯೆ ಇರುತ್ತೆ. ಬಿಟ್ಟರೆ Ninety to ninety five percent ಮಕ್ಕಳು ಕಲೀಲಿಕ್ಕೆ ಸಾಧ್ಯ ಇದೆ, ಓದಲಿಕ್ಕೆ ಸಾಧ್ಯ ಇದೆ. ಈ ಮಕ್ಕಳಿಗೆ ಬೇಕಾಗಿರೋದೇನು ಅಂದರೆ ಆತ್ಮವಿಶ್ವಾಸ ತುಂಬೋದು, ಬೇರೆ ಬೇರೆ ರೀತಿಯಲ್ಲಿ ಅವ್ರಿಗೆ ಹೇಳ್ಕೊಡೋವಂಥದ್ದು. ನಮ್ಮ ಕನ್ನಡ ಇರಬಹುದು, ಇಂಗ್ಲೀಷ್ ಇರ್ಬೋದು, ಹಿಂದಿ ಇರಬಹುದು, ಯಾವುದೇ ಭಾಷೆಯಲ್ಲಿ ಅವರನ್ನು ಓದಲಿಕ್ಕೆ ಬರುವಂಥದ್ದೇನಿದೆಯಲ್ಲ, ಓದುವಂಥದ್ದೇನಿದೆ ತುಂಬ ಪ್ರಮುಖವಾದ ಒಂದು ಕೌಶಲ. ಬರವಣಿಗೆ ಸ್ವಲ್ಪ ಮಟ್ಟಿಗೆ ಏನೋ ಇವಾಗ ಬೇಕಾಗದೇ ಇರಬಹುದು ಇವತ್ತು ಟೆಕ್ನಾಲಜಿಯಲ್ಲಿ ನಮಗೆ, ಯಾಕಂದರೆ ರೈಟಿಂಗ್ ಆ್ಯಪ್ಸ್ ಬಂದಿದೆ. ನಾವು ಮಾತಾಡಿದ್ರೆ ಏನು ಸ್ಪೀಚ್ ಟು ಟೆಕ್ಸ್ಟ್ ಅದು ತೊಗೊಂಡ್ಬಿಡುತ್ತೆ, ಆದರೆ ಓದೋದು ಬಹಳ ಮುಖ್ಯ. ಈ ಬಗ್ಗೆ ನಾವು ಗಮನ ಹರಿಸೋಣ. ಕಲಿಕಾ ಫಲಗಳು ನಾವು ಎಫ್ ಎಲ್ ಎನ್ ಹೇಳಿದ್ವಿ, ಅದನ್ನು ನಾವು ದೃಷ್ಟಿಯಲ್ಲಿಟ್ಕೊಂಡು ನಾವು ಬಾಲವಾಟಿಕಾ ತರಗತಿ ಒಂದು, ತರಗತಿ ಎರಡು, ಹತ್ತು ಕಲಿಕಾ ಫಲಗಳನ್ನು ಸಾಧಿಸಲಿಕ್ಕೆ ನಾನು ಹೇಳಿದಂಥ ಎಲ್ಲ ಚಟುವಟಿಕೆಗಳನ್ನು ಮಾಡೋಣ ಅಂತ ಹೇಳ್ತಾ thank you so much. ನಮಸ್ಕಾರ.